Belagavi ಜಿಲ್ಲೆಯ ಮಾಲೀಕರು ಯಾರು? Belagavi ಯನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕಾ? ಸ್ನೇಹಿತರೆ, Karnataka ಮತ್ತು Maharashtra ನಡುವಿನ ಗಡಿ ವಿವಾದ ಮತ್ತೊಮ್ಮೆ ಭುಗಿಲೇಳ್ತಾ ಇದೆ. Belagavi ಯಲ್ಲಿ ಅಧಿವೇಶನ ಶುರುವಾಗ್ತಿದ್ದ ಹಾಗೆ Maharashtra ದ ಕೆಲ ಶಕ್ತಿಗಳು ಮತ್ತೆ ದುರ್ವರ್ತನೆ ತೋರೋಕೆ ಶುರು ಮಾಡಿದ್ದಾರೆ. ಬಾಳಾ ಠಾಕ್ರೆಯ ಮೊಮ್ಮಗ ಉದ್ಧವ್ ಠಾಕ್ರೆಯ ಮಗ Aaditya Thackeray ಉದ್ದಟತನದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Maharashtra ಸಿಎಂಗೆ ಪತ್ರ ಬರೆದಿದ್ದಾರೆ. Belagavi ಕಾರವಾರವನ್ನ ರಕ್ಷಣೆ ಮಾಡಿ, ಅಲ್ಲಿರೋ ಮರಾಠಿಗರನ್ನ ಕಾಪಾಡಿ, ಕೇಂದ್ರಾಡಳಿತ ಪ್ರದೇಶ ಮಾಡೋಕೆ ನಿರ್ಣಯ ಪಾಸ್ ಮಾಡಿ ಅಂತ ಕೇಳಿಕೊಂಡಿದ್ದಾರೆ. ಇದಕ್ಕೆ ಸಿಎಂ Siddaramaiah ತಿರುಗೇಟು ಕೊಟ್ಟಿದ್ದಾರೆ. ಅದೊಂದು ಚೈಲ್ಡಿಶ್ ಬಾಲಿಶ ಹೇಳಿಕೆ, ಯಾರೇ ಪುಂಡಾಟಿಕೆ ಮಾಡಿದ್ರು ಸುಮ್ಮನಿರೋದಿಲ್ಲ ಅಂತ ತಮ್ಮ ಮಿತ್ರ ಪಕ್ಷದ ಶಾಸಕನಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಿದು Belagavi ಗಡಿ ವಿವಾದ? Maharashtra ಮಾಡ್ತಿರೋ ವಾದ ಏನು? Karnataka ದ ವಾದ ಏನು? ಪದೇ ಪದೇ ಸುದ್ದಿಯಾಗೋ ಮಹಾಜನ್ ವರದಿಯಲ್ಲಿ ಏನಿದೆ? ಇದನ್ನ Maharashtra ಸರ್ಕಾರ ರಿಜೆಕ್ಟ್ ಮಾಡಿದ್ವು ಯಾಕೆ? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ರಾಜ್ಯದ ಅತಿದೊಡ್ಡ ಜಿಲ್ಲೆಯ ಪ್ರಮುಖ ವಿವಾದದ ಚಿತ್ರಣ ನಿಮಗೆ ಸಿಗತ್ತೆ, ಕಡೆತನಕ ಮಿಸ್ ಮಾಡದೆ ನೋಡಿ. ಗಡಿ ವಿವಾದದ ಹಿನ್ನೆಲೆ ಸ್ನೇಹಿತರೆ, ಗಡಿ ವಿವಾದದ ಮೂಲ ಅರ್ಥ ಆಗಬೇಕು ಅಂದ್ರೆ ಎರಡು ರಾಜ್ಯಗಳ ಸಂಬಂಧದ ಬಗ್ಗೆ ತಿಳ್ಕೋಬೇಕು. ಇದು Maharashtra, ಇದು Karnataka. ಐತಿಹಾಸಿಕವಾಗಿ ಸಾಂಸ್ಕೃತಿಕವಾಗಿ ಈ ಎರಡೂ ಭೂಪ್ರದೇಶಗಳಿಗೆ ದೊಡ್ಡ ಸಂಬಂಧ ಇದೆ. ನೈನ್ಟೀನ್ ಫೋರ್ಟಿ ಸೆವೆನಲ್ಲಿ ದೇಶ ನಾವು ಸ್ವಾತಂತ್ರ್ಯ ಆಯಿತು. ಅದಾದಮೇಲೆ ವರ್ಷಗಳ ಕಾಲ ನಾವು ಒಟ್ಟಿಗೆ ಇದ್ವಿ, ಮಿಕ್ಸ್ ಆಗಿದ್ವಿ. ಅದಾದಮೇಲೆ ನಾವು ಭಾಷಾವಾರು ಪ್ರಾಂತ್ಯಗಳ ರಚನೆ ಮಾಡ್ಕೊಂಡ್ವಿ. ಆದರೆ ಸಾವಿರಾರು ವರ್ಷಗಳಿಂದ ನಾವು ಮಿಕ್ಸ್ ಆಗೇ ಇದ್ವಿ. Karnataka ದ ರಾಜಮನೆತನಗಳು ಸಂಪೂರ್ಣ Maharashtra ವನ್ನ ಸುಪರ್ದಿಗೆ ತಗೊಂಡು ಆಳ್ವಿಕೆ ನಡೆಸಿದ್ವು. Maharashtra ದ ರಾಜರು Kannada ಭಾಷಿಕ ಪ್ರದೇಶಗಳ ಮೇಲೆ ಕಂಟ್ರೋಲ್ ಇಟ್ಕೊಂಡು ಅವರು ಕೂಡ ಆಳಿದ್ರು. ಈ ರೀತಿ ಇತಿಹಾಸ ಇದೆ. ಅದಾದಮೇಲೆ ಬ್ರಿಟಿಷರು ಬಂದರು. ಬಾಂಬೆ ಪ್ರೆಸಿಡೆನ್ಸಿ ಅಂತ ಹೇಳಿ Maharashtra ದ ಅರ್ಧ, Karnataka ದ ಅರ್ಧ ಇತ್ತು. ಮದ್ರಾಸ್ ಪ್ರೆಸಿಡೆನ್ಸಿ ಅಂತ ಹೇಳಿ Karnataka ದ ಅರ್ಧ, ತಮಿಳುನಾಡಿನ ಅರ್ಧ ಅದರಲ್ಲಿ ಸೇರ್ಕೊಂಡಿತ್ತು. ಈ ರೀತಿಯೆಲ್ಲ ಹಿಸ್ಟ್ರಿ ನಮಗಿದೆ. ಅದಾದಮೇಲೆ ಬ್ರಿಟಿಷರು ಜಾಗ ಖಾಲಿ ಮಾಡಿದ ಕೆಲ ಕಾಲದ ಬಳಿಕ ನಮ್ಮಲ್ಲಿ ಭಾಷೆ ಆಧಾರದ ಮೇಲೆ ಗಡಿ ಹೊಡೆದಾಟ ಶುರುವಾಯಿತು. Karnataka Maharashtra ನಡುವೆ ಇದು ಗಂಭೀರ ಸಮಸ್ಯೆಯಾಗಿ ಉದ್ಭವ ಆಯಿತು. ಆಗಿದ್ದಾದರೂ ಏನು, ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾಷಾವಾರು ಪ್ರಾಂತ್ಯ ರಚನೆಗೆ ಅವತ್ತಿನ ಕೇಂದ್ರ ಸರ್ಕಾರ ಫಜಲ್ ಅಲಿ ಆಯೋಗ ಸ್ಥಾಪನೆ ಮಾಡಿತು. ಅವರು ರಾಜ್ಯಗಳ ನಡುವೆ ಗಡಿ ಎಳೆಯೋಕೆ ಶುರು ಮಾಡಿದ್ರು. ಅದರಂತೆ Kannada ಭಾಷಿಕ ಪ್ರದೇಶಗಳನ್ನು ಒಗ್ಗೂಡಿಸಿ ವಿಶಾಲ ಮೈಸೂರು ರಾಜ್ಯ ಸ್ಥಾಪನೆಯಾಯಿತು. ಅದರಲ್ಲಿ ಈಗ ನೋಡ್ತಿರೋ ಮುಂಬೈ Karnataka, ಹೈದರಾಬಾದ್ Karnataka, ಮದ್ರಾಸ್ Karnataka, ಹಳೆ ಮೈಸೂರು ಭಾಗ ಮತ್ತು ಕೊಡಗು ಕೂಡ ಇತ್ತು. ಇದೇ ಸಂದರ್ಭದಲ್ಲಿ Belagavi ಪ್ರದೇಶವನ್ನ ಈ ಆಯೋಗ Karnataka ಕ್ಕೆ ಸೇರಿಸಬೇಕು ಅಂತ ಹೇಳ್ತು. Belagavi Kannada ಜನರಿರೋ ಭೂಭಾಗ, ಅದು Karnataka ಕ್ಕೆ ಸೇರಬೇಕು. ಸೊ ಬಾಗಲಕೋಟೆ, ವಿಜಯಪುರ, ಉತ್ತರ ಕನ್ನಡಗಳೊಂದಿಗೆ ಇದನ್ನು ಸೇರಿಸಿ ಅಂತ ಆಯೋಗ ಹೇಳ್ತು. ಆದರೆ Maharashtra ದಿಂದ ಅದಕ್ಕೆ ವಿರೋಧ ಕೇಳಿಬಂತು. ಸಿಕ್ಕಿಂ ರಾಜ್ಯದಷ್ಟು ಭೂಮಿ ಕೇಳಿದ Maharashtra.
ಫಜಲ್ ಅಲಿ ಆಯೋಗವನ್ನ ಒಪ್ಪದೆ ಗುರುತಿಸಿರೋ ಗಡಿಯನ್ನ ವಿರೋಧಿಸಿದ Maharashtra ಸರ್ಕಾರ ದೊಡ್ಡ ಬೇಡಿಕೆ ಇಡ್ತು. ನಮಗೆ Belagavi, ನಿಪ್ಪಾಣಿ ಮತ್ತು ಕಾರವಾರಗಳನ್ನು ಕೊಡಬೇಕು, Karnataka ದಲ್ಲಿರೋ ಎಂಟುನೂರ ಅರವತ್ತೈದು ಹಳ್ಳಿಗಳನ್ನು ಒಳಗೊಂಡಂತೆ ಏಳು ಸಾವಿರ ಚದರ ಕಿಲೋಮೀಟರ್ ಭೂಪ್ರದೇಶ ಕೊಡಬೇಕು ಅಂತ ಒತ್ತಾಯ ಮಾಡ್ತು. ಹೆಚ್ಚು ಕಮ್ಮಿ ಸಿಕ್ಕಿಂ ರಾಜ್ಯದಷ್ಟು ಭೂಮಿ ಕೊಡಬೇಕು ಅಂತ ಹೇಳ್ತು. ಜೊತೆಗೆ ಹಲವಾರು ಪ್ರತಿಭಟನೆಗಳು ಭುಗಿಲೆದ್ವು. ಎಂ ಇ ಎಸ್ ಅಂದ್ರೆ ಈ ಮರಾಠಿ ಏಕೀಕರಣ ಸಮಿತಿ, Maharashtra ಏಕೀಕರಣ ಸಮಿತಿ ಅಂತ ಕರೀತಾರಲ್ಲ, ಇವರು Belagavi ಸೇರಿದಂತೆ ಅನೇಕ ಪ್ರದೇಶಗಳಲ್ಲಿ ಪ್ರತಿಭಟನೆ ಮಾಡ್ತು. ಸೇನಾಪತಿ ಬಾಪಟ್ ಅನ್ನೋರು ಉಪವಾಸನ್ನು ಕೂರ್ತೀನಂತ ಕೂತ್ಕೊಂಡ್ರು. ಇವ್ರ ಬೆನ್ನಿಗೆ Maharashtra ಸರ್ಕಾರ ಸಪೋರ್ಟ್ ಮಾಡ್ತು. ಕೇಂದ್ರ ಸರ್ಕಾರದ ಮೇಲೆ ಪ್ರೆಷರ್ ಹಾಕಿದ್ರು. ಇದಕ್ಕೆ ಮಣಿದ ಕೇಂದ್ರ ಕೊನೆಗೂ ಒಂದು ಆಯೋಗವನ್ನ ರಚನೆ ಮಾಡ್ತು. ಅದೇ ನಾವೆಲ್ಲ ಆಗಾಗ ಕೇಳೋ ಮಹಾಜನ್ ಆಯೋಗ. ಮಾಜಿ ಸಿಜೆಐ ಮೆಹರ್ಚಂದ್ ಮಹಾಜನ್ ಬೇಸಿಕಲಿ ಪಂಜಾಬ್ ಮೂಲದವರಾಗಿದ್ರು. ಅಕ್ಟೋಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕೇಂದ್ರ ಸರ್ಕಾರ ಅವರನ್ನ ಅಪಾಯಿಂಟ್ ಮಾಡ್ತು. ಸುದೀರ್ಘವಾಗಿ ಅಧ್ಯಯನ ಮಾಡಿದ ಮಹಾಜನ್ ಆಯೋಗ ಆಗಸ್ಟ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಒಂದು ಗೃಹ ಸಚಿವಾಲಯಕ್ಕೆ ಒಂದು ವರದಿನ ಕೊಟ್ಟರು. ಓಕೆ, ಆಗ್ಲಾದ್ರೂ Maharashtra ಒಪ್ಕೊಳ್ಳುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಯಾಕಂದ್ರೆ ಮಹಾಜನ್ ಆಯೋಗ ಅವರೇ ಪಟ್ಟು ಹಿಡಿದು ಮಾಡಿಸಿದ್ದು. ಅಲ್ಲಿ ಬಂದಿದ್ದನ್ನ ಒಪ್ಕೋಬೇಕಾಗಿತ್ತು. ಆದರೆ ಅಗೇನ್ ಹಂಗಾಗ್ಲಿಲ್ಲ, ಅದು ಸರಿ ಇಲ್ಲ ಅಂತ ಹೇಳಿ ಮತ್ತೆ ಪ್ರತಿಭಟನೆ ಕುಳಿತುಕೊಂಡ್ರು. ಅದಕ್ಕೆ ಕಾರಣ ಮಹಾಜನ್ ವರದಿಯಲ್ಲಿದ್ದ ಅಂಶಗಳು. ವರದಿಯಲ್ಲಿ Belagavi ಯಾವತ್ತಿಗೂ Karnataka ಕ್ಕೆ ಸೇರಬೇಕು ಅಂತ ಹೇಳ್ತು. Belagavi ಮೇಲೆ Maharashtra ದ ಹಕ್ಕು ಚಲಾವಣೆ ಇತ್ತೀಚಿನದು. ಸಂಸತ್ನಲ್ಲಿ ಇದರ ಬಗ್ಗೆ ನಿಲುವಳಿ ಮಂಡಿಸಿದಾಗ Maharashtra ದ ಯಾವೊಬ್ಬ ಸದಸ್ಯರು Belagavi ಪುನರ್ ವಿಂಗಡಣೆ ವಿರುದ್ಧ ಮತ ಚಲಾಯಿಸಲಿಲ್ಲ. ಐತಿಹಾಸಿಕವಾಗಿ Belagavi ಒಂದು ಕಾಸ್ಮೋಪಾಲಿಟನ್ ನಗರ. ಅಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ Congress ಅಧಿವೇಶನ ನಡೆದಾಗಲೂ ಕೂಡ ಯಾವ ಸದಸ್ಯರು Belagavi Maharashtra ಕ್ಕೆ ಸೇರಬೇಕು ಅಂತ ಹೇಳಿರಲಿಲ್ಲ. ಭೌಗೋಳಿಕವಾಗೂ ಕೂಡ Belagavi ಮೂರು ಕಡೆ Kannada ಪ್ರಾಧಾನ್ಯತೆ ಇರೋ ಹಳ್ಳಿಗಳಿಂದ ಕೂಡಿದೆ. ಇದನ್ನ Maharashtra ಕ್ಕೆ ಸೇರಿಸೋದ್ರಿಂದ ಸುತ್ತಮುತ್ತ ಇರೋರಿಗೆ ತುಂಬಾ ಕಷ್ಟ ಆಗುತ್ತೆ. ಐತಿಹಾಸಿಕ ದಾಖಲೆಗಳಿಂದಲೂ Belagavi ಕನ್ನಡಿಗರ ನಾಡಾಗಿತ್ತು ಅಂತ ತಿಳಿದು ಬರುತ್ತೆ. Belagavi ಯ ಸರ್ಕಾರಿ ಕಚೇರಿಗಳಲ್ಲಿರೋ ಎಲ್ಲ ದಾಖಲೆಗಳು ಕೂಡ Kannada ದಲ್ಲೇ ಇವೆ. ಎಲ್ಲ ವಿಚಾರಗಳನ್ನ ಪರಿಗಣನೆ ಮಾಡಿ Belagavi ನಗರವನ್ನ Maharashtra ದೊಂದಿಗೆ ವಿಲೀನಗೊಳಿಸೋದು ಸಾಧ್ಯ ಇಲ್ಲ ಅಂತ ಶಿಫಾರಸು ಮಾಡ್ತಾ ಇದ್ದೀವಿ ಅಂತ ಆ ವರದಿ ಹೇಳ್ಬಿಡ್ತು. ಹೀಗಾಗಿ Maharashtra ಈ ವರದಿಯನ್ನ ತಿರಸ್ಕಾರ ಮಾಡ್ತು. ಇಲ್ಲಿಂದ Maharashtra ಹಾಗೂ Karnataka ದ ನಡುವೆ ಅಧಿಕೃತವಾಗಿ ಗಡಿ ಸಂಘರ್ಷ ಶುರುವಾಯಿತು. ಆದರೆ ವರದಿ ಪೂರ್ಣವಾಗಿ Karnataka ದ ಪರ ಇರಲಿಲ್ಲ. Maharashtra ಮತ್ತು Karnataka ದ ನಡುವೆ ಸಾಕಷ್ಟು ವಿನಿಮಯಗಳು ಆಗಬೇಕು ಅಂತ ಕೂಡ ಉಲ್ಲೇಖ ಮಾಡಿದ್ರು. ದಕ್ಷಿಣ ಸೊಲ್ಲಾಪುರದ ಅರವತ್ತೈದು ಹಳ್ಳಿ, ಇಡೀ ಅಕ್ಕಲಕೋಟೆ ತಾಲೂಕು, ಜತ್ತ ತಾಲೂಕಿನ ನಲವತ್ನಾಲ್ಕು ಹಳ್ಳಿ, ಗಡಹಿಂಗ್ಲಜ ತಾಲೂಕಿನ ಹದಿನೈದು ಹಳ್ಳಿ Karnataka ಕ್ಕೆ ಸೇರಬೇಕು ಅಂತ ಹೇಳಿತ್ತು. ಪ್ರತಿಯಾಗಿ Belagavi ತಾಲೂಕಿನ ಅರವತ್ತೆರಡು ಹಳ್ಳಿ, ಖಾನಾಪುರದ ನೂರೈವತ್ತೆರಡು ಹಳ್ಳಿ, ಚಿಕ್ಕೋಡಿ ನಿಪ್ಪಾಣಿಗೆ ಸೇರಿದ ನಲವತ್ತೊಂದು ಹಳ್ಳಿ, ಹುಕ್ಕೇರಿ ತಾಲೂಕಿನ ಒಂಬತ್ತು ಹಳ್ಳಿ, ನಂದಗಡ, ರಕ್ಕಸಕೊಪ್ಪ ಜಲಾಶಯಗಳು ಇವೆಲ್ಲ Maharashtra ಕ್ಕೆ ಸೇರಬೇಕು ಅಂತ ಹೇಳಲಾಗಿತ್ತು. Karnataka ವರದಿಯನ್ನು ಒಪ್ಕೊಳ್ತು, ಆದರೆ Maharashtra ಒಪ್ಪಲಿಲ್ಲ. Belagavi ಕಾರವಾರ ಸಂಪೂರ್ಣ ಬೇಕು, ಯಾವುದೇ ಹಳ್ಳಿಯನ್ನು Karnataka ಕೊಡಲ್ಲ, ಬಟ್ ಅಲ್ಲಿ ನಮಗೆ ಬೇಕು ಅಂತ ಕೂತ್ಕೊಂಡ್ರು. ಮಹಾಜನ್ ವರದಿ ಪಕ್ಷಪಾತದಿಂದ ಕೂಡಿದೆ ಅಂತ ಆರೋಪಿಸಿದ್ರು. ಸುಪ್ರೀಂ ಕೋರ್ಟ್ಗೆ ಹೋಯಿತು, ಅದಿನ್ನೂ ಕೂಡ ಹಾಗೇ ಇದೆ. ಅದರ ನಡುವೆಯೂ Belagavi ನಮ್ಮದು ನಮ್ಮದು ಅಂತ ಎಂ ಇ ಎಸ್ನಂತಹ ಸಂಘಟನೆಗಳು ಆಗಾಗ ಇಲ್ಲಿ ವಿವಾದ ಉಂಟು ಮಾಡೋಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ. ಈ ವಿವಾದ ಏನು ಹಾಗೆ ಸುಮ್ಮನೆ ಮುಗ್ದಿದೆ ಅಂತ ಅನ್ಕೋಬೇಡಿ. ಅರವತ್ತು ಎಂಬತ್ತರ ದಶಕದ ಟೈಮ್ನಲ್ಲಿ ಎಂ ಇ ಎಸ್ ಮಾಡಿದ ಪ್ರತಿಭಟನೆಗಳು ಹಿಂಸಾತ್ಮಕ ರೂಪಕ್ಕೂ ಹೋಗಿದ್ವು. ಎಂಬತ್ತಾರರಲ್ಲಿ ಗಲಭೆಯಾಗಿ ಒಂಬತ್ತು ಜನ ಪ್ರಾಣ ಕಳ್ಕೊಂಡಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಸಂವಿಧಾನದ ನೂರ ಮೂವತ್ತೊಂದು ಬಿ ಪರಿಚ್ಛೇದ ಅಡಿಯಲ್ಲಿ ಗಡಿ ವಿವಾದದ ಇತ್ಯರ್ಥಕ್ಕಾಗಿ Maharashtra ಸುಪ್ರೀಂ ಕೋರ್ಟ್ಗೂ ಹೋಗಿದೆ. ಅಂದಿನಿಂದ ಶುರುವಾದ ನ್ಯಾಯಾಂಗ ಸಮರ ಇವತ್ತಿಗೂ ಕೋರ್ಟ್ನಲ್ಲಿ ಹಾಗೇ ಉಳಿದಿದೆ. ಆದರೆ ಅದು ಪೂರ್ಣವಾಗೋ ತನಕ Maharashtra ಸುಮ್ಮನಿರ್ತಾ ಇಲ್ಲ. ಮರಾಠಿ ಭಾಷಿಕರು ಅನ್ನೋದು ಅಲ್ಲಿನ ನಾಯಕರಿಗೆ ಟೂಲ್ ಕಿಟ್ ಥರ ಆಗಿ ಹೋಗಿದೆ. ಕಳೆದ ಏಕನಾಥ್ Shinde ಸರ್ಕಾರ ಇರ್ಬೋದು, ಅದರ ಹಿಂದೆ ಇದ್ದ ಉದ್ಧವ್ ಠಾಕ್ರೆ ಸರ್ಕಾರ ಇರ್ಬೋದು, ಅಥವಾ ಅದರ ಹಿಂದೆ ಇದ್ದ ಫಡ್ನವೀಸ್ ಸರ್ಕಾರ, ಒಟ್ಟಾರೆ Maharashtra ದಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಈ ವಿಚಾರ ಪೊಲಿಟಿಕಲ್ ಟೂಲ್ ಆಗಿ ಯೂಸ್ ಮಾಡಿಕೊಂಡೇ ಬರ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಉದ್ಧವ್ ಬಣದ ಶಿವಸೇನಾ ನಾಯಕ ಅರವಿಂದ್ ಸಾವಂತ್ ಪಾರ್ಲಿಮೆಂಟ್ನಲ್ಲೂ ಇದನ್ನು ಪ್ರಸ್ತಾಪ ಮಾಡಿದರು. Belagavi ಯನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿ ಅಂತ ಹೇಳಿದರು. ಆದರೆ ರಾಜ್ಯದ ಸಂಸದರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದರು. ಜೊತೆಗೆ ಕೇಂದ್ರ ಸರ್ಕಾರ ನಮ್ಮ ಹತ್ರ ಇಂಥ ಯಾವುದೇ ಪ್ರಸ್ತಾವನೆ ಇಲ್ಲ, ಸರ್ಕಾರ ಪರಿಗಣಿಸಿಲ್ಲ ಅನ್ನೋ ಉತ್ತರವನ್ನು ಕೊಟ್ಟಿದ್ರು. ಆದರೂ ರಾಜ್ಯೋತ್ಸವ ಬಂದರೆ, Belagavi ಯಲ್ಲಿ ಅಧಿವೇಶನ ಮಾಡೋಕೆ ಹೋದರೆ ಉದ್ದಟತನದ ಹೇಳಿಕೆಗಳನ್ನು ಕೊಡ್ತಾರೆ. ಸ್ನೇಹಿತರೆ, Belagavi ಯಲ್ಲಿ ಮರಾಠಿ ಭಾಷಿಕರಿದ್ದಾರೆ, ಅದನ್ನು ಯಾರು ತಳ್ಳಿ ಹಾಕೋಕ್ಕಾಗಲ್ಲ. Kannada ಭಾಷಿಕರು ಹೇಗೆ Maharashtra ದಲ್ಲಿ ಕೆಲವೊಂದಷ್ಟು ಜಾಗದಲ್ಲಿದ್ದಾರೋ ಹಾಗೆ ಇಲ್ಲೂ ಮರಾಠಿ ಭಾಷಿಕರಿದ್ದಾರೆ. ಕನ್ನಡಿಗರು, ಮರಾಠಿಗರು ಎಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು. ಅದನ್ನೆಲ್ಲ ಮತ್ತೆ ಡಿವೈಡ್ ಮಾಡಬೇಕು ಅಂತ ಜಗಳ ಮಾಡ್ತಾ ಕೂರೋದ್ರಲ್ಲಿ ಅರ್ಥ ಇಲ್ಲ. ಹಾಗೆ ನೋಡಿದ್ರೆ Maharashtra ದ ರೀತಿ Karnataka ಏನು ಬೇರೆ ಭಾಷಿಕರ ಜೊತೆ ಜಗಳ ಆಡ್ತಿಲ್ಲ. ನಿಮ್ಗೆ ಗೊತ್ತಿರ್ಬೋದು, Kannada ಮಾತನಾಡೋ ಪ್ರದೇಶಗಳಿಗೆ ಅಲ್ಲಿ ಸರಿಯಾದ ಕರೆಂಟ್, ರೋಡ್ ಸೌಲಭ್ಯನೂ ಕೊಡ್ತಿಲ್ಲ. ಆದರೆ Karnataka ಮರಾಠಿ ಭಾಷೆ ಮಾತನಾಡೋ ಜಾಗ ಇದು ಅಂತ ಹೇಳಿ ಯಾವುದೇ ಅನ್ಯಾಯವನ್ನು ಮಾಡಿಲ್ಲ. ಮರಾಠಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ ಅವರ ಅಭಿವೃದ್ಧಿಗಾಗಿ ಕೋಟಿ ಕೋಟಿ ದುಡ್ಡನ್ನು ಮೀಸಲಿಟ್ಟಿದೆ. ಇಷ್ಟಾದರೂ Maharashtra ದ ನಾಯಕರು ಬೆಂಕಿ ಹಚ್ಚೋ ಕೆಲಸವನ್ನು ಮಾಡ್ತಿದ್ದಾರೆ, ನಿಲ್ಲಿಸಬೇಕು. ನಾವೆಲ್ಲ ಭಾರತೀಯರು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲ ಚೆನ್ನಾಗಿರಬೇಕು, ಗಲಾಟೆ ಮಾಡ್ಕೋಬಾರ್ದು. ಎಲ್ಲಿದ್ರೇನು ಸ್ವಾಮಿ, ಆಡಳಿತಾತ್ಮಕವಾಗಿ ಡಿವಿಷನ್ ಮಾಡ್ಕೊಂಡಿದ್ದೀವಿ ಅಷ್ಟೇ, ಅದರ್ವೈಸ್ ನಾವೆಲ್ಲ ಭಾರತೀಯರಲ್ವಾ ಅನ್ನೋ ಮನಸ್ಥಿತಿಯಿಂದ ಎಲ್ಲರೂ ನೆಮ್ಮದಿಯಾಗಿ ಆರಾಮಾಗಿರೋಕೆ ಪ್ರಯತ್ನ ಪಡಬೇಕು, ಸೋದರರಂತೆ ಬಾಳಬೇಕು ಅನ್ನೋದು ನಮ್ಮ ಮನವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.